ಈ ದೀಪಾವಳಿಯ ಸಂದರ್ಭದಲ್ಲಿ ಮನೆಯಲ್ಲಿ ದೀಪಗಳನ್ನ ಪರ್ಟಿಕ್ಯುಲರ್ ಆಗಿ ಇಲ್ಲೇ ಇಡಬೇಕು, ಈ ಥರದ ಜಾಗಗಳು ಈ ಥರ ಇಲ್ಲಿಟ್ರೆ ನಮ್ಗೆ ಒಳ್ಳೇದಾಗತ್ತೆ, ಈ ಕಾರಣಕ್ಕಾಗಿ ಇಲ್ಲಿ ಇಡಬೇಕು ಅನ್ನುವಂಥದ್ದು ಏನಾದ್ರು ಇದೆಯಾ ಗುರುಗಳೇ?
ಹೌದು, ಒಳ್ಳೆಯದು. ಈಗ ಏನು ಗೊತ್ತಾ ನೋಡಿ, ಪ್ರಮುಖವಾಗಿ ದ್ವಾರಲಕ್ಷ್ಮಿ ಪೂಜೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ದ್ವಾರಲಕ್ಷ್ಮಿ ಅಂದರೆ ಒಬ್ಬ ವ್ಯಕ್ತಿಯ ಮನೆಯಲ್ಲಿ ಮುಖ್ಯದ್ವಾರವೇ ದ್ವಾರ ಅಂತ, ದ್ವಾರಲಕ್ಷ್ಮಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಯಾವ ಮನೆಯ ದ್ವಾರಲಕ್ಷ್ಮಿ ದ್ವಾರವೋ ಚೆನ್ನಾಗಿರ್ತದೆ. ಅದಕ್ಕೆ ಬೆಳಗ್ಗೆ ಎದ್ದ ತಕ್ಷಣ ಹೆಣ್ಣು ಮಕ್ಕಳು ಆ ಹೊಸಲನ್ನು ಒರೆಸಿ ಅದಕ್ಕೆ ಒಂದು ರಂಗೋಲಿಯನ್ನು ಹಚ್ಚಿ, ಕುಂಕುಮವನ್ನು ಹಚ್ಚಿ, ಅಲ್ಲೊಂದು ಇಲ್ಲೊಂದು ಚೂರು ಹೂವನ್ನು ಹಚ್ಚಿ ಬೆಳಗ್ಗೆ ಹೊತ್ತು ಅದೇ ರೀತಿ ಅದೇ ಸಂಜೆ ಅಲ್ಲಿ ಎರಡು ದೀಪಗಳನ್ನು ಇಡ್ತಾರೆ.
ಹ್ಮ್ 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 ಹ್ಮ್
ಎರಡು ದೀಪಗಳನ್ನು ಇಡ್ತಾರೆ. ಯಾಕೆ ಅಂದರೆ ಮಹಾಲಕ್ಷ್ಮಿ ನಾನು ಕಾಯ್ತಾ ಇದ್ದೀನಮ್ಮ, ಬಾರಮ್ಮ ನಮ್ಮ ಮನೆಗೆ ಅಂದು.
ಓ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ದಾಸರು ಸಹ ಹೇಳ್ಬಿಟ್ಟಿದ್ದಾರೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆ ಮೇಲೊಂದು ಹೆಜ್ಜೆ ನಿಟ್ಟುದ.
ಬಾರಮ್ಮ.
ಎಷ್ಟು ಅದ್ಭುತವಾಗಿ ಆ ಚಿಂತನೆಗಳು ನೋಡಿ ಯಾರೂ ಊಹೆ ಮಾಡಲಿಕ್ಕೆ ಆಗಲ್ಲ.
ಹೌದು,
ದಾಸರ ಆ ರೀತಿಯಾಗಿ ದಾಸರ ಪದಗಳನ್ನು ಓದಿದರೆ ಯಾವ ಗ್ರಂಥವೂ ಬೇಕಾಗಿಲ್ಲ, ಅಷ್ಟು ಅದ್ಭುತವಾದಂಥ.
ಬೇಕಾಗಿಲ್ಲ. ವೇದದ ಸಾರ ದಾಸ ಸಾಹಿತ್ಯ ಅಂತ ಹೇಳ್ತಾರೆ.
ಖಂಡಿತ ಖಂಡಿತ ಅವ್ರ ಊಗಾಭೋಗಗಳಾಗಿರ್ಬೋದು, ಅವರು ರಚನೆ ಮಾಡಿರುವಂಥ ಕೀರ್ತನೆಗಳಾಗಿರಲ್ಲ, ಅಲ್ಲ ಅದ್ಭುತ. ಅದಕ್ಕೆ ಸಂಗೀತ ಜ್ಞಾನಮು ಭಕ್ತಿ ವಿನಾ ಸನ್ಮಾರ್ಗಮು, ಭಕ್ತಿಗೆ ಸನ್ಮಾರ್ಗವೇ ಸಂಗೀತ.
ಹ್ಮ್ ಹ್ಮ್ ಆಹಾ,
ಎಂಥ ಅದ್ಭುತವಾಗಿಲ್ಲ ಅವರು ತ್ಯಾಗರಾಜರು ಬರೆದಿರುವಂಥದ್ದು.
ಕರೆಕ್ಟ್.
ಸೊ ಆ ಕಾರಣದಿಂದ ಆಗ ನಾವು ಆ ದೀಪಾರಾಧನೆ ಮಾಡಿದಾಗ ಮಹಾಲಕ್ಷ್ಮಿಯು ನಮ್ಮ ಮನೆಗೆ ಬರ್ತಾಳೆ ಅನ್ನೋ ಒಂದು ದ್ವಾರಕ್ಕೆ ದ್ವಾರಲಕ್ಷ್ಮಿ.
ಹ್ಮ್ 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 ದ್ವಾರ ಪೂಜೆ. ಹ್ಮ್
ತುಳಸಿ ಕಟ್ಟೆ ಮುಖ್ಯವಾಗಿ ಬೇಕೇ ಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಯಾರೆಲ್ಲ ತುಳಸಿ ಕಟ್ಟೆ ಇಟ್ಟಿರಲ್ವೋ ಖಂಡಿತವಾಗ್ಲೂ ಆ ಒಂದು ಧನತ್ರಯೋದಶಿ ಒಂದು ತುಳಸಿ ಕಟ್ಟೆಯನ್ನು ತಂದಿಡಿ ಅಂತ ಹೇಳ್ತೀವಿ.
ಓಹೋ. ಹ್ಮ್ ಹ್ಮ್ ಹ್ಮ್
ಆ ತುಳಸಿ ಕಟ್ಟೆಯನ್ನು ತಂದಿಟ್ಟಾಗ ಆ ತುಳಸಿ ಕಟ್ಟೆಯ ಬಳಿ ದೀಪ.
ಹ್ಮ್ ಹ್ಮ್ ಹ್ಮ್
ತದನಂತರ ಯಾರಿಗೆ ಈ ಕಿಟಕಿಗಳು ಅನುಕೂಲವಾಗುವಂಥದ್ದು, ಸುಮ್ಮನೆ ಅಲ್ಲೇನೋ ಕರ್ಟನ್ಗಳು ಹಾಕ್ಬಿಟ್ಟಿರ್ತಾರೆ ಅಂಥ ಜಾಗದಲ್ಲಿ ಯೋಚನೆ ಮಾಡಿ ದೀಪ ಆರಾಧನೆ ಮಾಡಿ.
ಹ್ಮ್ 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 ಹ್ಮ್
ಆದರೆ ಪ್ರಮುಖವಾಗಿ ದೀಪವು ಬೆಳಗುವುದು ಸೂರ್ಯನ ಅಭಿಮುಖವಾಗಿ ಪೂರ್ವ ದಿಕ್ಕಿನಲ್ಲಿ ಇರಬೇಕು. ಅಂದರೆ ಪೂರ್ವ ದಿಕ್ಕಿಟ್ಟರೆ ಸೂರ್ಯಕ್ಕೆ ಅಭಿಮುಖವಾಗಿ, ಪೂರ್ವಕ್ಕೆ ಅಭಿಮುಖವಾಗಿ ದೀಪ ಇಡಬೇಕು, ಉತ್ತರಕ್ಕೆ ಅಭಿಮುಖವಾಗಿ ದೀಪ ಇಡಬೇಕು.
ಹ್ಮ್ ದೀಪವಿರ್ಬೇಕು. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅನುಕೂಲ ಅವರವರು ಬಾಗಿಲ ಒಂದು ಡೈರೆಕ್ಷನ್ ನೋಡಿಕೊಂಡು ಖಂಡಿತ ಇಟ್ಟರೆ ತುಂಬ ಒಳ್ಳೆಯದು.
ಹ್ಮ್ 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 ಖಂಡಿತ.
ಇದು.